ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಹಾಗೂ ದೆಹಲಿ ಗಡಿಯಲ್ಲಿ ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವುದನ್ನು ವಿರೋಧಿಸಿ ರೈತ, ಕಾರ್ಮಿಕ, ಕೂಲಿಕಾರರ ಸಂಘಟನೆಗಳು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದವು. ಸಂಯುಕ್ತ ಹೋರಾಟ ಕರ್ನಾಟಕ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಆಶ್ರಯದಲ್ಲಿ ಸಿಲ್ವರ್ ಜುಬ್ಲಿ ಪಾರ್ಕ್ನಿಂದ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರ ರವಾನಿಸಿದರು. ದೇಶದಲ್ಲಿ ಎನ್ಡಿಎ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಹತ್ತು ವರ್ಷಗಳಾಗಿದ್ದು, ಎರಡು ಕೋಟಿ ಉದ್ಯೋಗ ಸೃಷ್ಟಿ, ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಣ, ಡಾಕ್ಟರ್ ಸ್ವಾಮಿನಾಥನ್ ಶಿಫಾರಸ್ಸಿನಂತೆ ಬೆಂಬಲ ಬೆಲೆಗೆ ಕಾನೂನು ರೂಪಿಸಲಾಗುವುದೆಂದು ಬಿಜೆಪಿ ಪ್ರಣಾಳಿಕೆಯಲ್ಲಿ ಘೋಷಿಸಲಾಗಿತ್ತು. ಆದರೆ ಆಹಾರ, ಆರೋಗ್ಯ, ಶಿಕ್ಷಣದ ಅನುದಾನ ಕಡಿತ ಮಾಡಿದ್ದಲ್ಲದೆ ಆರೋಗ್ಯ ಮತ್ತು ಶಿಕ್ಷಣವನ್ನ ಖಾಸಗೀಕರಣ ಮಾಡಿ ಜನತೆಗೆ ಎರಡು ಸಾವಿರದ ಏಳು ಕ್ಯಾಲೋರಿ ಆಹಾರ ಸಿಗದಂತೆ ಮಾಡಿದ ಪರಿಣಾಮ ಭಾರತ ಹಸಿವಿನ ಸೂಚ್ಯಂಕದಲ್ಲಿ ಒಂದು ನೂರ ಹನ್ನೊಂದನೇ ಸ್ಥಾನಕ್ಕೆ ಕುಸಿದಿದೆ. ಆರ್ಥಿಕ ಬಿಕ್ಕಟ್ಟು ಸುಧಾರಿಸಿದೆ ಎಂದಾದರೆ ದೇಶದಲ್ಲಿ ಶೇಕಡಾ ನಲವತ್ತ ಎರಡು ಪಾಯಿಂಟ್ ಮೂರರಷ್ಟು ನಿರುದ್ಯೋಗ ಏಕಿದೆ? ಶೇಕಡಾ ಅರವತ್ತರಷ್ಟು ಗುತ್ತಿಗೆ ಹೊರಗುತ್ತಿಗೆ ಹುದ್ದೆಗಳನ್ನು ಏಕೆ ಸೃಷ್ಟಿಸುತ್ತಿದೆ ಎಂದು ಪ್ರಶ್ನಿಸಿದರು. ದೇಶದಲ್ಲಿ ಸ್ವತಂತ್ರ ಪ್ರಜಾಪ್ರಭುತ್ವ, ಸಾಮಾಜಿಕ ನ್ಯಾಯ, ಒಕ್ಕೂಟ ರಚನೆ ಮೇಲಿನ ಆಕ್ರಮಣ ಒಳ್ಳೆಯ ಬೆಳವಣಿಗೆ ಅಲ್ಲ. ಧರ್ಮ ನಿರಪೇಕ್ಷ ಪ್ರಜಾಪ್ರಭುತ್ವ, ಗಣತಂತ್ರದ ಸಂವಿಧಾನ ರಕ್ಷಣೆಗೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಕಾರ್ಯಕ್ರಮ ಆಯೋಜಕರಾದ ರಾಜ್ಯ ಸಂಚಾಲಕರು ಗುರುಪ್ರಸಾದ್ ಕೆರಗೋಡು, ರಾಜ್ಯಾಧ್ಯಕ್ಷರಾದ ಎಂ ಪುಟ್ಟಮಾದು, ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಜಿಲ್ಲಾ ಖಜಾಂಚಿ ಲಿಂಗರಾಜಪ್ಪ, ಚಂದ್ರಶೇಖರ, ಜಿಲ್ಲಾಧ್ಯಕ್ಷರು ಪ್ರಮೀಳಾ ಕುಮಾರಿ, ಅಮಾಸೆಯ ರಾಜು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ವಿವಿಧ ಕಾರ್ಮಿಕ ಬಂಧುಗಳೇ, ಮಾತಾಡ್ಬೇಡ್ರಿ ಮಲ್ಲಿಕ. ನಾವು ಹಲವು ಬಾರಿ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ದುಡಿಯುವ ಜನರ ಪರವಾಗಿ ನೀತಿಗಳನ್ನ ಜಾರಿ ಮಾಡ್ತಾ ಇಲ್ಲ. ಬದಲಿಗೆ ಅದು ಈ ದೇಶದ ದೊಡ್ಡ ಬಂಡವಾಳಶಾಹಿಗಳು ಮತ್ತು ವಿದೇಶದ ದೊಡ್ಡ ಬಂಡವಾಳಶಾಹಿಗಳ ಪರವಾಗಿ ಕಾನೂನುಗಳನ್ನ ರೂಪಿಸ್ತಾ ಇದೆ ಅಂತ ಹೇಳಿ ಈ ದೇಶದ ರೈತಾಪಿ ವರ್ಗ, ಈ ದೇಶದ ಆರ್ಥಿಕತೆಗೆ ಬಹುದೊಡ್ಡ ಕೊಡುಗೆ ಕೊಡ್ತಾ ಇರುವ ಕಾರ್ಮಿಕ ವರ್ಗ ಹಾಗೂ ಕೃಷಿ ಕೂಲಿಕಾರ ಬಂಧುಗಳು ನಿರಂತರ ಹೋರಾಟ ಮಾಡುವ ಮೂಲಕ ಮೋದಿ ಸರ್ಕಾರಕ್ಕೆ ಹಲವು ಬಾರಿ ಎಚ್ಚರಿಕೆಗಳನ್ನ ನಾವು ಕೊಟ್ಟಿದ್ದೇವೆ. ಆದ್ರೆ ಅವರೊಂದು ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಚುನಾವಣೆ ಮೂರ್ನಾಲ್ಕು ತಿಂಗಳಿರುವಾಗ ಫೆಬ್ರವರಿನಲ್ಲಿ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡಿದ್ರು. ಆ ಬಜೆಟ್ ಅನ್ನ ಬಿಟ್ಟು ಕಣ್ಣು ಬಿಟ್ಟಂಗೆ ನೋಡ್ತಾ ಕೂತಿದ್ರಿ ಅಂಗನವಾಡಿ, ಬಿಸಿ ಊಟ, ಆಶಾದವರು ಇದ್ರೆ ದುಡಿಯುವ ವರ್ಗ, ರೈತಾಪಿ ವರ್ಗ. ಆದ್ರೆ ಅವರು ಒಂದು ನಯಾ ಪೈಸೆ ನಿಮ್ಮ ಸಂಬಳದ ಬಗ್ಗೆ ಮಾತಾಡ್ಲಿಲ್ಲ.
ನೀವು ನಿಮ್ಮ ದುಡಿಮೆ ಮಾತ್ರ ಬೇಕಾರಿಗೆ, ನಿಮ್ಮ ಸಂಬಳ ಹೆಚ್ಚಾಗೋದು ಬೇಕಾಗಿಲ್ಲ, ನಿಮಗೆ ಕೆಲ್ಸಕ್ಕೊಂದು ಭದ್ರತೆ ಸಿಗೋದು ಅವರಿಗೆ ಬೇಕಾಗಿಲ್ಲ. ಬಹಳ ಜನ ಇಲ್ಲಿ ದುಡಿಯುವ ಕಾರ್ಮಿಕರು ಇಲ್ಲಿ ಕೂತಿದ್ದೀರಾ. ನೀವೆಲ್ಲರೂ ಇವತ್ತು ಬಜೆಟ್ ಮಂಡನೆ ಮಾಡ್ತಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ಹೇಳಿದ್ದಾರೆ ಅವರು, ಹಿಂದೆ ಏನು ಸರ್ಕಾರ ಗ್ರಾಚ್ಯುಟಿ ಘೋಷಣೆ ಮಾಡಿತ್ತು ಅಂಗನವಾಡಿಯವರಿಗೆ, ನಾವಿವತ್ತು ಅಂಗನವಾಡಿ I C D S ನ ಉಳಿವಿಗಾಗಿ ಮುನ್ನೂರು ಕೋಟಿಯನ್ನ ಎತ್ತಿಡ್ತೀವಿ ಅಂತ. ನನ್ನ ಪ್ರಶ್ನೆ ಸಿದ್ದರಾಮಯ್ಯ ಅವರಿಗೆ, ಮೋದಿ ಅವರಿಗೆ, ದುಡಿಯಕ್ಕೆ ಜನ ಬೇಕು, ಆರೋಗ್ಯದ ಕೆಲಸ ಮಾಡ್ಲಿಕ್ಕೆ ಜನ ಬೇಕು, ಶಿಕ್ಷಣದ ಕೆಲಸ ಮಾಡ್ಲಿಕ್ಕೆ ಜನ ಬೇಕು. ಈ ದೇಶದ ದುಡಿಯುವ ಜನರನ್ನ ನೀವು ಸ್ಕೀಮು ಯೋಜನೆಯ ಮೂಲಕ ಇವತ್ತು ಪುಕ್ಕಟ್ಟಿಯಾಗಿ ದುಡಿಸ್ಕೋತಾ ಇದ್ದೀರಾ. ಅವರು ಹೆಚ್ಚುವರಿ ಕೆಲಸಕ್ಕೆ ಹೆಚ್ಚುವರಿ ವೇತನ ಕೊಡ್ಲಿಕ್ಕೆ ನಿಮಗೆ ಮನಸ್ಸಾಗ್ತಾ ಇಲ್ಲ. ಮುನ್ನೂರು ಕೋಟಿ ಮೂವತ್ತು ದಿನ ಬರೋದಿಲ್ಲ ಸ್ವಾಮಿ. ನೀವು ಕೊಡ್ತಾ ಇರುವ ಫುಡ್ ಕಳಪೆ ಇದೆ. ನೀವು ಕೊಡ್ತಾ ಇರುವ ಸಂಬಳ ಕಳೆದ ಮೂರು ತಿಂಗಳಿಂದ ಸಂಬಳ ಬಂದಿಲ್ಲ. ಮೂರು ತಿಂಗಳಾಗಿದೆ ನೀವು ಮೊಟ್ಟೆ ಹಣ ಹಾಕಿ ಎಂಟು ತಿಂಗಳು ತರಕಾರಿ ಹಣ ಬಂದಿಲ್ಲ, ಮೊಟ್ಟೆ ದುಡ್ಡು ಕೊಟ್ಟಿಲ್ಲ, ಗ್ಯಾಸ್ ಅಮೌಂಟ್ ಬಂದಿಲ್ಲ. ಏನ್ ಸರ್ಕಾರ ನಡೆಸ್ತೀರಾ ನೀವು? ಬರೀ ಗ್ಯಾರಂಟಿ ಘೋಷಣೆ ಮಾಡಿದ್ರೆ ಸಾಕಾಗುತ್ತಾ? ಅದಕ್ಕೆ ತಕ್ಕಂಗೆ ಅನುದಾನ ಮೀಸಲಿಡ್ಬೇಕು. ನರೇಂದ್ರ ಮೋದಿ ಸರ್ಕಾರಕ್ಕೆ ಮಕ್ಕಳು ಬೇಕಾಗಿಲ್ಲ, ಮಹಿಳೆಯರು ಬೇಕಾಗಿಲ್ಲ, ಈ ದೇಶದ ದುಡಿಯೋ ಜನ ಬೇಕಾಗಿಲ್ಲ. ಪೌಷ್ಟಿಕತೆಯ ನಿವಾರಣೆಗಾಗಿ ನಲವತ್ತೊಂಬತ್ತು ವರ್ಷದ ಹಿಂದೆ I C D S ಯೋಜನೆ ಬಂದಿತ್ತು. ಏನ್ ಮಾಡಿದೀರಿ? ಅಪೌಷ್ಟಿಕತೆ ನಿವಾರಣೆ ಆಗಿದೆಯಾ? ಕಡಿಮೆ ತೂಕದ ಮಕ್ಕಳು ಇವತ್ತು ಹುಟ್ಟುತ್ತಾ ಇಲ್ವಾ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹುಟ್ಟುತ್ತಾ ಇದ್ದಾರೆ. ನೂರಕ್ಕೆ ಐವತ್ತು ಜನ ಮಹಿಳೆಯರಿಗೆ ರಕ್ತಹೀನತೆ ಇದೆ, ರಕ್ತದ ಕೊರತೆ ಇದೆ, ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ, ರೋಗಗಳು ಹೆಚ್ಚಾಗ್ತಾ ಇದ್ದಾವೆ.